ನಡುವೂರಾಗ ಕಡದರ ಕಡಿಲಿ ತರತನ ಬಿಡುತ್ತಿಲ್ಲ, ಇಟ್ಟರ ಸಾಸಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಹತ್ತೈತಿ ತಂಡಿ, ಹತ್ತೈತಿ ತಂಡಿ ಕೊಟ್ಟಿಯೇನ ಉಂಡಿ, ಏನು ನಿನ್ನ ತಿಂಡಿ ಹೊತ್ತಾಗ ನನ್ನ ಕಿಂಡಿ.
ಫಸ್ಟಿಗೆ ನಾನು ತಿಂಡಿ ಬಗ್ಗೆ ಮಾತಾಡ್ತೀಯ ನೀ?
ಹಾಕ್ ಮಗಳ ಬಿಡ್ಬೇಡ, ಹಾಕ
ಓ ಬಿಡಂಗಿಲ್ಲ,
ಹಾಕ ಮಗಳ ಬಿಡ್ಬೇಡ.
ಕಬ್ರಗೆಟ್ಟ ಹಾಡಬೇಡ, ಊರ ಬಿಟ್ಟ ತಿರುಗಬೇಡ, ಕಬ್ರಗೆಟ್ಟ ಹಾಡಬೇಡ, ಊರ ಬಿಟ್ಟ ತಿರುಗಬೇಡ, ಕಬ್ರಗೆಟ್ಟ ಹಾಡಬೇಡ, ಊರ ಬಿಟ್ಟ ತಿರುಗಬೇಡ, ಬಿಗಿ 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 ಅಳಬೇಡ, ನೀ ಮರಿಬೇಡ ನನ್ನ ಹೆಸರ, ಬಿಗಿ ಬಿಗಿ ಅಳಬೇಡ, ನೀ ಮರಿಬೇಡ ನನ್ನ ಹೆಸರ.
ಉಡಿ ಎತ್ತಿ ಹಾಕತಾರ.
ಏನಾಗ್ತ ದೋಸ್ತ, ಅವೆಲ್ಲ ಹಳೆ ಮಾತು.
ಹೊಸ
ಈಗೆಲ್ಲ ಇದ್ರ ಪಕ್ಕ trending ಇರ್ಬೇಕು.
ಓಲ್ಡ್ is gold ಅಂದಾರ.
ನಾ ಎಬ್ಬಿಸ್ತೇನೆ ಕೇಳ.
ತಿಂಡಿ ತಿಂಡಿ ಬೀಳ್ಬೇಕ.
ಕೊಡಚಿನ್ನ ಮಲಗಿ ಗೋಕಕ ನಿನಗಿದ್ದು ನೆನಪಿಲ್ಲ, ಗೋಕಕ ಕರೆದಕ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ಹೃದಯಕ ಬಾಧಿಸಿದ ರಸನ ಉಡಿಸಿದ್ದು ನೆನಪಿಲ್ಲ, ಒಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದೆಲ್ಲ ಅಂಗಸೈನಂತ ಬೇಡ ನನ್ನ ಹುಡುಗ, ಕೇಳ ಹುಡುಗ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗ ಹರ ಮುಟ್ಟುತ್ತ ಮೇಲೆ ಆ ನಿನ್ನ ಬಿಡುವುದಿಲ್ಲ.
ಕೆಂಪನ ಕಲ್ಲದ ಪೋರಿ
ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಕೈ ಮಾಡಿ ಗಿಣಿ ಗಿಣಿ ಗಿಣಿ. ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಓಣಿ ಕೈ ಮಾಡಿ ಮರ್ಯಾದೆ ಗೆದ್ದ ಗಿಣಿ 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 ಗಿಣಿ.
ಸಾಕು, ಮುಗಿತವ ಮಗಳದ.
ಯಪ್ಪ ಯಪ್ಪ
ಓ ಹೇಳವ ಮಗನೇ, ಅರ್ಧ ಆಗತ್ತೆ ಹೇಳಿ. ಇಲ್ಲ ನೀ
ಯಪ್ಪ, ನನಗ ಗಂಡು ಬೇಕು ಗಂಡು.
ಗಂಡು ಬೇಕು ಗಂಡು. ಇಷ್ಟು ಮಂದ ನೋಡಿ ಯಾರು ನೋಡ್ಕೋ.
ಅಲ್ಲಪ್ಪ, ಅವರೆಲ್ಲ ನಮ್ಮ ಅಂತಮ್ರ ಇದ್ದಂಗ.
ಅಯ್ಯೋ ಸತ್ತು ಆಗರು ಸತ್ರಿ ಹೋತ್ರ ಅಂತ ಬರ ಗಂಡುಗಳು ಹುಡ್ಕೋದೇ ನೀನು ಆಗಾರ.
ಯಾಕ
ಅಲ್ಲಿ ಮನುಷ್ಯ ಕಲೆ ಅಂತ ನೋಡಿ ಕೈ ಮಾಡ್ತಾರೆ ಹಿಂಗೆ ಅಂತ ನೋಡಿ ಹಿಂಗೆ
ಅವ್ರನ್ನೇನ್ ಮಾಡ್ತೀಯ? ಯಾರ್ದವಲ್ಲ ಇಲ್ಲೇ ಪೀಸ್ ಅದೋ ಅಲ್ಲಿ ಒಳಗ.
ಎಲ್ಲಿ ಅದು ಒಳಗಡೆ ತೊಗೊಂಡು ಮತ್ತೆ ಹೊರಗುಲೆ ಹೊರ ಬಿಟ್ಬಿಡ್ತೇನೆ ತೋಲೆ ಅಂತ ಹೇಳಿ.
ಹಾ
ಬೇಗ ಗಂಡ ಬೇಕು ಗಂಡ ಬೇಕಂದ್ರೆ ಎಲ್ಲ ಹುಡುಗಾಡ್ಬೇಕು. ಶಾಂತಿ ಸಿಗೋ ಕುಂಬಳಕಾಯಿ ಗಂಟ ನಾವು ಒಂದ್ ವಾರ ತಡಿ, ಎಲ್ಲಾರು ರೋಜಾರ್ ಮಾಡಿ ಹುಡ್ಕಾಗ ಲಗ್ನ ಮಾಡ್ತೀನಿ.
ಇಲ್ಲಪ್ಪ, ನನಗದೇನು ಗೊತ್ತಿಲ್ಲ. ಒಟ್ಟು ನನಗ್ ಮದ್ವೆ ಬೇಕಂದ್ರ ಬೇಕು ಅಷ್ಟ.
ನಿನ್ ತ್ರಾಸ ನನಗೆ ಗೊತ್ತಾಯ್ತು. ಏನ್ ನನ್ನ ತ್ರಾಸ ಯಾರಿಗೆ ಹೇಳ್ಕೊಳ್ಳಿ?
ನಿಂದಿದ್ರದ ಅಯ್ಯಪ್ಪ ತ್ರಾಸ.
ನೀ ಮೋಸ 8 ವರ್ಷ ಆತು, ನನ್ನ ತ್ರಾಸ ಯಾರಿಗೆ ಹೇಳ್ಕೋಬೇಕು?
ಹಾ ಹೂವಾ ಎರಡ್ ಚಂದ ಹೇಳ್ಕೊಡ್ತೇಯಪ್ಪ, ಇನ್ನೊಂದ್ ನೋಡಂತ.
ಏನ್ ಹೇಳ್ಕೋಬೇಕಯ್ಯವ? ಮತ್ ಏನ್ ಹೇಳ್ಕೋಬೇಕು? ಅವ್ರ ನಾವು ತ್ರಾಸ ಗೊತ್ತಾಗೈತೆ, ಅವ್ರು ವಿಚಾರ ಮಾಡ್ತಾರ.
ಏ ಏನ್ ಮಾತಾಡ್ದೆ ನೀನು?
ಯಾಕಪ್ಪ ನಿನ್ಗೆ ಆಟನ ಚಾಟ್ ಮಾಡಿ ನಮಗ್ ಬೇಡ. ತ್ರಾಸ ಗೊತ್ತಾಗತ್ತವ ಸರಿ, ಹೆಂಗ ಮಾಡಿ ಲಗ್ನ ಮಾಡಿ ತೋಡ್ ಮಾಡಿ ಕಳಿಸ್ತೀನಿ.
ಏ ನಿನ್ನವನ್ ಏಳ್ರ ಹುಟ್ಟದವನ ಅಲ್ಲ ಯಪ್ಪ, ವಯಸ್ಸಿ ಬಂದು ಮಗಳದಳ, ಮದ್ವೆ ಮಾಡ್ಬೇಕು ಅನ್ನೋದು ಕಬ್ರಿಲ್ಲ ನಿನಗ.
ಹೇಳಿ.
ನೀ ನೋಡಿದ್ರ ಎಲ್ಲಿ ಬೇಕಾದಲ್ಲ ಬೆಳಗಾಗ್ಯಾವ ನೀನು. ಇನ್ನ ಒಂದು ಹೆಣ್ಣು ಬೇಕು ಹೆಣ್ಣು ಬೇಕಂತ ಅನ್ನಕತ್ತಿಲ್ವ ನಿನ್ನವನ?
ಅಯ್ಯೋ ಎಲ್ಲಂತ ಹುಡುಕ್ಬೇಕವ? ಹುಡ್ಕಾಡ್ ಹುಡ್ಕಾಡ್ ನೋಡ್ತೀನಿ ತಡ್ಕೋ. ಯಾಕೆ ಅವಸರ ಮಾಡಕೈತಿ? ಅರ್ಜೆಂಟ್ ಐತೆ
ಹೌದು, ಒಟ್ಟು ನನಗ್ ಮದ್ವೆ ಬೇಕಂದ್ರ ಬೇಕ.
ಬೇಕಾ? ಅಲ್ಲೇ ಇರಾ, ಅಲ್ಲೇ ಇರಾ, ಬಾಲಿ ಎಲ್ಲಿದ್ದೀರಿ
ಎಲ್ಲ ರಾದಿಯ ನನ್ನ ಮಾವ, ಹೆಂಗ ರಾದಿಯ ನನ್ನ ಮಾವ, ಜನ್ಮ ಮರತೆ ನೀ ಗೆಳತಿ, ಮಾಡಿದ ಪ್ರೀತಿಯ ನೀ ಮರತಿ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಒಬ್ರು.
ಇವು ಯಪ್ಪ ನಂದು ಹರಿತ.
ಅಪ್ಪ
ಹರಿತೋ ಯಪ್ಪ. ಎಲ್ಲ ನೋಡ್ತೇನೆ ನೀನು.
ನಡಬರಕಲ್ದ ಮುರಿದೈತ ಯಪ್ಪ ಬಾಳೆ.
ಮುರಿತ ಮುಂದೆ ಕೆಲಸ ಮಕ್ಕೊಂತೀವಿ ಹಂಗಾದ್ರ.
ಅರ್ಧೈತಿ ಈಗ ಮುರಿದೈತಿ, ನಮ್ದು ಸುರು ಸುರು ಅನ್ನಕತ್ತೈತಿ.
ಮುರ್ದ ಬಿಡಿತಪ್ಪ ಯಪ್ಪ, ನಡಬರಕ ಮುರಿತಿದ್ವು ನಾವು ಆಡ.
ಏನ್ ನಿಂದ ಮುರಿದಿದ್ದು, ನಿಂದೇನವ ಹರಿದಿದ್ದು?
ಅದ ಯಪ್ಪ, ನನ್ ಲಂಗ ಲಂಗ ಹರಿತಂದೆ.
ನಿಂದ ಎಲ್ಲೇ ಮುರಿದ್ಲೆ?
ಮೊಣಕಾಲ ಕಟ್ಟಾತು ಯಪ್ಪ ನಡಬರಕ.
ಇದು ಮೊಣಕಾಲ್ ಕಟ್ಟಾತು, ಆಕೆ ಮೊಣಕಾಲ್ ಮುರಿ.
ಮೊದಲ ಕಾಲ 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 ಅಂತೀನಿ, ಬಂದು ಕಾಲಿಗೆ ಶಾಟ್ ಇಟ್ಲಪ್ಪ ಯಪ್ಪ.
ಓ
ಇಂಥ ಎಷ್ಟೋ ಕೊಂದ ಶಾಟ್ ಹೊಡಿಸ್ಕೊಂತೀನಿ, ಇಂಥ ಶಾಟ್ ಯಾವಾಗ್ಲೂ ಹೊಡಿಸ್ಕೊಂದಿಲ್ಲಪ್ಪ ಯಪ್ಪ.
ಆ
ಕರೆಂಟ್ ಶಾಟ್ ಹೊಡೆದಂಗಾತ್ರು ಯಪ್ಪ. ಯಾಕ ನಿಮ್ಗೊಂದ್ ತಡಗ ಹಾಸಿಗೋಬೇಕಂದ್ರಿ ಎಷ್ಟು ಬಾಯಿ ತೆಗೆದ್ ನಿಂತಿರ ಯಪ್ಪ.
ಬರ್ರಿ ಮ್ಯಾಕರ್ ಬರ್ರಿ.
ಇಂಥ ಹಾಯಿಸ್ಕೋಬೇಕಂತೇಳ 3-4 ತಿಂಗಳು ನಾವು ಕಾಕೊಂತ ಕುಂತಿರ್ತೀವಿ. ನೀವು ತಗಲ ಕಾಪಿ ಬಾಯಿ ತೆಗ್ದಾಗ ತೆಗದ್ ಹೆಂಗ್ ಕುಂತಿರಿ ಯಪ್ಪ.
ಮುಗಿತಾವ. ಹಾತೇನೀಗ 5 ವರ್ಷ 5 ವರ್ಷ ಜಗ್ಗಿದಾವ ಇನ್ನ.
ಅವನವನ ಮಿಣಿಜ್ಗಿ ಶಾಂಕ್ರ ಇಟ್ಟಗಲ ತೆಗ್ದನು ಬಾಯಿ ಬಾಯಾಗ ಹುಳ ಹೊರಗೆ ಬಂದು ನೊಣ ಬಂದು ಒಳಗೆ ಹೋಗ್ತಾವು. ಲಾಸ್ಟಿಗೆ ಲೂಟಿ ಇರೇಸರ್ ಮನ್ಯಾಗ ಒಂದು ಹ್ಯಾಕಣ ಬಂದಿತ್ತಂತ, ಹ್ಯಾಕ್ ನೋಡ್ಕೊಂಡೈತ ಅವ್ರ ಮನ್ಯಾಗ.
ಹೋಲ್ ಬಿಲ್ಲಿ ಮುರಿದ ಹರಿದೇನವ ನಿಮ್ದು ಇಬ್ಬರು ಹೇಳ್ರ ನನ್ನ ಮತ್ತೆ.
ಯಪ್ಪ, ನನಗ್ ಮದ್ವಿ ಬೇಕಂದ್ರ ಬೇಕು ನೋಡ ಅಷ್ಟ.
ಅಯ್ಯೋ, ಇದೇ ನಮಗೆ ಗಂಟ ಬರ್ತಾಳಾಕಿ ಮದುವೆ ಬೇಕು ಬೇಕು ಬೇಕಂತ ಹೇಳಿ.
ಹೌದ.
ಚೀನ ಕೇಳೋದಲು ಏನಂತ್ರಿ?
ಅವಾಗಿಗೆ ಮದುವೆ ಬೇಕಂತ ಒಂದ್ ಯಾರು ಹೊರ ಇದ್ರು ಇಲ್ಲೇ ಇರೋದು.
ಗಂಡ ಸತ್ತಾನ?
ಓ
ಯಪ್ಪ, ಅದಕ್ಕೇನ್ ಅರ್ಥ ಆಗತೈತಿ ನೀ ಹೇಳೋದು?
ಏ ಈರನ ಏನ್ ಆಗ್ತಾ ಇತ್ತಲ್ಲ ಗಾಡ್ ಸತ್ತಿಲ್ಲ ತುಳ ಹೊರನು ಅಲ್ಲೇ ಮಗಳಿಗೆ
ನೀ ತಕ್ ಬಾ, ನಾ ಹೇಳ್.
ಏನ್ ಹಾರ್ಟ್ ಆಗಿತ್ತು ಏನೋ? ಏನ್ ಕ್ಯಾನ್ಸರ್ ಗಿನ್ಸರ್ ಆಗಿತ್ತ?
ಬುದ್ಧಿ ಯಾವ ತಗೋರಿ ಹೊಟ್ಟೆ.
ರೀ, ನಾವ್ ಹೇಳೋದು ನಿಮಗ್ ಕೇಳ್ಸಕತ್ತೈತಿಲ್ರಿ?
ಹಾ ಹೇಳ್ರಿ ಅವ್ರಿಗೆ ಹೇಳ್ರಿ.
ಕೇಳಕತ್ತೆ ಅಲ್ರಿ, ಏನು ಕೇಳವಲ್ದ. ಹೊಡೆದಿದ್ದಕ್ಕ
ಸ್ವಲ್ಪ ಪತ್ತ ಹೋಗಿ ಹೇಳು ಹಾಗೆ ಮಕ್ಳೆಂತು
ಒಂದ್ ಕ್ವಾರ್ಟರ್ ಬರಬ್ಬರಿ ಅಕ್ಕ ನೀವ. ಏ
ಅದೇ ಗೇಮ್ ಮಟ್ಟಿಗೆ ನಾನು ಕೊಡ್ತೀನಿ ತಡಿ.
ಕಿವಿ ಮತ್ತೆಟ್ಟು ಗಪ್ಪಾತ ಬಾಯಿದು. ಏ ನಿಮ್ಮ ಹಿಂದ್ ಬಡಿ ಬಲ್ಲಿ ಅಪ್ಪ, ಹಿಂದಿಂದ
ಬಿಡ್ಸಿಲ್ಲ ಕೊಡ್ಬೇಕ.
ಯಾಕೆ ಒಲೆ ಮುಂದೆ ಆಯ್ತೈತಿ ಏನು?
ಮುಂದ್ ಬಡಿ, ಇನ್ನ ನಿನ್ನ ಮಗಳ ಕೂಡ ಮುಂದೆ ಬಡಸ, ನೀ ಹಿಂದೆ ಬಡಿ ಬಲ್ಲಿ ಅಪ್ಪ.
ಓ ಸುಳೇಗಾನ ಮಗನ, ಯಾವ ಮಗಳ
ಹಿಂದ ಬಡಸ್ಕೊಂಡ್ ಬಡಸ್ಕೊಂಡ್ ಹಂಗಾಗೇನವ.
ಹಿಂಗ್ ಸಡ್ದಂದೆ ಇವ ಮುಂದ್ ಮುಂದ್ ಕೂತ್ ಕೇಳ್ಬಿಡ
ಹ್ಮ್.
ಇದು ಇದು ಮುಂದೆ ಬಡಿಸ್ಕೊಂಡ್ ಬಡಿಸ್ಕೊಂಡ್ ಈ ನಮ್ಮ ಮನೆಗೆ ನಮ್ಮ ಕರ್ಮ ಇಂತಾದೈತಿ.
ಹೋಲತ್ತ
ಏನ್ ಮಾಡೋದು?
ಯಪ್ಪ, ಇನ್ನ ಬಡಸ್ಕೊಂಡಿಲ್ಲಪ್ಪ.
ಹಿಂಗ ಬಡಿಬೇಕು ಅವ್ರು.
ಅಂತ ಹುಡುಗಿ ಎಲ್ಲ ನಾನು ಬಾಳ ಒಳ್ಳೆ ಹುಡುಗಿ ಅದೀನಿ.
ಏನಾತಂದ್ರಿ? ಏನಂದ್ರಲ್ಲ?
ಆ ಕೇಳ್ಸವಲ್ದ ರೀ?
ಏ ಕಿವಿಯಾಗ ಏನ್ ಗಾಳಿ ಬೀಳೈತನ?
ಮದ್ವಿ ನನಗ ಮದ್ವಿ ಬೇಕಂತ ಹೇಳಕತ್ತಿದ್ದೀನ್ರಿ ನಮ್ಮ ಅಪ್ಪಗ.
ಹಾ ಹೌದಪ್ಪ, ಮಗಳು ಹೇಳಕತ್ತಾವ.
ಯಾರು ನಿಮ್ಮ ಅಪ್ಪ ನಿಮ್ಮವ್ವ ಓಡೋಲ್ಲ, ನಿಮ್ಮ ಅಪ್ಪನೇ ಅಂತ
ಹೋಗ್ಬರಪ್ಪ ನಿಂತು
ನೋಡಿ, ಇದು ಎಲ್ಲಿಂದ ತಪ್ಪಸ್ಕೊಂಡ್ ಬಂದೈತಿ?
ಕೇಳ್ತಾ ಇಲ್ಲ ಕೇಳ್ದ ಮಗಳು.
ಒಂದಿಟ್ಟು ಕರ್ಕೊಂಡ್ರ ಹೋರಿ ಇವ್ನ ಶೆಡ್ಡಿಗೆ ಸುದ್ದಾಕಣ ಅಂದ್ರ.
ಅಂದ್ರೆ ಈಗ ಶೆಡ್ಡಿಗೆ ಬಾ ಅಂತ ಈಗ
ಹಾ, ಇದು ಹೆಂಗ್ ಕೆಲ್ಸ ನೋಡ.
ಆಲೆ ಮಗನ ಸೆಟ್ ಕೇಳ್ತ ನೋಡು ಕುರ್ಸಾಲ್ಯಾಗ.
ಇವ್ರು ನೋಡಿ ಹೆಂಗ್ ನಿಂತಾರ, ಕುಂಟೆ ಬಿಲೆ ಆಡೋಬಾ ಕುಂಟೆ ಬಿಲೆ ಆಡೋಬಾ ಅಂತ ಇವ್ರು ತಯಾರಾಗ್ಯಾರ ಇವ್ರು.
ಸೆಟ್ಟಿಗೆ ಬಾ, ಸೆಟ್ಟಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ, ಸೆಟ್ಟಿಗೆ ಬಾ, ಸೆಟ್ಟಿಗೆ ಬಾ, ಸೆಟ್ಟಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ, ಸೆಟ್ಟಿಗೆ ಬಾ.
ಡಿಸ್ಕೋ ಆಡಲಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪ್ ಹಾಕಿ ಜಳಕ ಮಾಡಿ ಗಸ್ತು ಬಂದೀನಿ.
ಯವ್ವ, ಇನ್ನ ಎಳೆದೈತಿ, ಆ ನಮೂನಿ ಮುರಿಬೇಡ.
ಈಗರ ಗೊತ್ತೈತಿಲ್ಲ ಎಳೆದೈತ ಅಂತಂದ.
ಅಲ್ಲ ಗೊತ್ತೈತಿ, ಆ ನಮೂನಿ ಮುರಿಸಾಡ್ಬೇಡ ಯವ್ವ.
ಅಯ್ಯಯ್ಯಪ್ಪ,
ಮುರಿಕಲಿ ಅತ್ತಗಾರ ಮುರಿತಂದ್ರ ಏನ್ ಕೇಂದ್ರ ಆದಿತ್ತು, ಮುರಿಸಾಡ್ಬೇಡ ಯವ್ವ.
ಹಂಗೆಲ್ಲ ಮುರಿಯಂಗಿಲ್ಲಪ್ಪ, ನಮ್ಮ ಬಾಳ ಗಟ್ಟಿ ಇರ್ತಾವ. ಬೆಳತನ ಕುಣಿಸಿದ್ರೆ ಹಿಂಗ ಇರ್ತೀವಿ ನಾವು.
ನನ್ನ ಮಗಳ ನಮ್ಮನೆ ಗಟ್ಟಿ ಆಯ್ತದ, ಹಂಗೆ ಬೇಯಿಸ್ಬಿಟ್ಟಿ ನಮ್ಮ ಮಗಳ ಗಟ್ಟಿರಂಗ.
ಬೇಡ.
ಅಡಿಬೆ ಮಗಳ ಪಾಡಾಗ ನಂಬೆ
ಏನ್ ಹಾಕಿರಿ?
DAP urea ಹಾಕಿನಿ.
ಹೌದಾ? ಒಂದು 19 19 ಚೀಯಾ ಗೊಬ್ಬರ ಬಂದೈತ್ರಿ ನಮ್ ಕಂಪ್ನ್ಯಾಗ. ನಮ್ಮ ಸುನೀಲ್ ಕೊಡ್ತಾನ ಸೊಸೈಟಿ, ತಂದ್ ಕೊಡ್ಲೇನ್ರಿ ಒಂದ್ 2 ಪ್ಯಾಕೆಟ್?
ಯಾರ ಹೊಲಕ್ಕೆ ಹಾಕಂತ ಹೇಳ ನನ್ನ ಮಗ DAP ಹಾಕೋಲ್ಲ, ಎಲ್ಲ ಬಿಟ್ಬಿಟ್ಟು ನೀನು.
ಬ್ಯಾಡ. ಏನ್ ಹಾಕಿರಿ ಹೊಲಕ್ಕ?
ಮಗಳು ಏನ್ ಹಾಕಿ ಹೇಳಿದ್ರೆ ತಿಳಿಸಟ್ಟು
ಹೊಲಕ್ಕ ಏನ್ ಹಾಕಿರಿ? ಶೇಂಗಾ ಹಾಕಿರಿ?
ಏ ಹೊಲಕ್ಕೆ ಏನ್ ಹಾಕಿರ ಅಂತ ಕೇಳ್ತ ಹೇಳ್ಬೇಕು ಕೊಟ್ಟು ಏನ್ ಬಿತ್ತು ನಾವು
ಬೆಳೆಸ್ತಾವ ನೀನ, ನಿನಗ್ ಗೊತ್ತಿಲ್ಲ ಅದು.
ಬಿತ್ತದಾಕಿ ಅವರ ಏ ಏನ್ ಬಿತ್ತಿರ್ಲಿ ಇರನ ಕಬ್ಬು ಕಲಿಕಿ ಕಬ್ಬು ಕಬ್ಬು ಕಬ್ಬು
ಯಪ್ಪ, ನಮ್ಮ ಹೊಲಕ್ಕ ಗೆಣಸು ಬೆಳೆಸಿ, ನೀ ಬೇಕಾರ ಮಗಳ ಕಿತ್ತ ಕಳಿಸ್ತಿದ್ರ ಕಳಿಸು.
ಏ ಕಬ್ಬಿಗೆ ಕೆಲಸ
ನಾಕ್ ನಾಕ್ ಮೊಳ ಗೆಣಸು ಅದಾವು.
ಯವ್ವ ಅಂತವದವ.
ಓ, ಇಟ್ಟಿಟ್ಟು ಉದ್ದ ಇಟ್ಟು ಹಿಡ್ದು ಅಮ್ಮ ಅದಾವು. ಯಾಟು ಕೈಲಿ ಹಿಡಿದ್ರು ಹಿಡ್ತಾಗಲ್ ಕೈಯಾಗ. ಆ ನಮೂನಿ ಗೆಣಸು ಬೆಳೆಸಿನಿ. ತಂದೀನಿ ಗೆಣಸ ಮಾಡಿ ಉಣಸ ತುಪ್ಪ ತುಪ್ಪ ತಿನಿಸ. ತಂದೀನಿ ಗೆಣಸ ಮಾಡಿ.
ಹಾಕ
ಹೌದು, ಗೆಣಸ್ ಯಾವ ಕಲರ್ ಅದಾವ ಮತ್ತ?
ಕೇಳ ಕೇಳ ಮಾಡ್ತಾಗ
ಯಪ್ಪ, ಯಾರ್ ತಮ್ಮನ ಹಾಕಿನಿ? ಒಂದ್ ಕೆಂಪ್ ಕಲರ್ ಹಾಕಿನಿ, ಒಂದ್ ಕರೆ ಕಲರ್ ಹಾಕಿನಿ. ಕೈ ಮನಿ ಈಶಾ ಮನೆ ಕಬ್ಬು ಕಿತ್ಕೊಂಬರುವ ಗೆಣಸು ತಂದ ನಾಲ್ಕು.
ಕರೆವು ಕೆಂಪನು ಗಾವಾಗಂಗಿಲ್ಲ, ಏನಾದ್ರು ಬೆಳೆಯಬೇಕು ನಮಗ
ಬೆಳೆಯಬೇಕು ನಮಗ.
ಏ ಬಿಳೆವು ಇತ್ತಿತ್ಲಾಗಿ ಸೌಳು ಬರಾಕತೈತಿ.
ತೆಳ್ಳನು.
ಬೀಳಬೇಕಂದ್ರ ನಿನಗ ಇಟ್ಟಿಟ್ಟ ಹತ್ರನು ಮೂಲಂಗಿ ನಾಚಿನಿ. ಮೊನ್ನೆ ಒಂದ್ 4 ಮಂದಿ ಹುಡ್ರಿಗೆ ಕೊಟ್ಟಿನಿ ನಾನು.
ಹೌದಾ?
ಅವತ್ತು ಒಂದು ಅವ್ರು ಏನ್ ಮಾಡ್ಯಾರ?
ಹುಡುಗರೇ ಕೊಟ್ಟಿಯ?
ಇಲ್ಲೋಡಿಲ್ಲ, ಮೂಲಂಗಿ ತಿಂದಿಂದ ಹಿಂದಿಂದ ಎಲ್ಲ ಸ್ವಚ್ಛ.
ಓ
ಏನೂ ಬರಾಗಿಲ್ಲ ಯಪ್ಪ.
ಹೂವ ಅಟ್ಟು ಬಿರುಸದವ ಅವು.
ಮಿಕ್ಸರ್ಗೆ ಹಾಕಿ ರಸ ಮಾಡಿ ಘಟ ಘಟ ಕುಡುದಿ ಅಂದ್ರ ಮೂಲಾದ ಎಲ್ಲಿದ್ದಿದ್ರು ಮೂಲಿ ಸೇರ್ತನ್ನುದ. ಅಂತ ಮೂಲಂಗಿ ಗಿಡಮೂಲಿಕೆ ಔಷಧ ತಯಾರು ಮಾಡಿ ನಾವು
ಅಂತ ಬಿರುಸಿದ ಮೂಲಂಗಿ ಬೇಕಾ ನನಗೂ?
ಕೊಡ್ತೀನಿ. ಐತೇನು ಮತ್ತ?
ಏ ಇಲ್ಲ ಬ್ಯಾಡ ಸರಿ ಈ ಕಡೆ ಕೊಡಕಂತಿಲ್ಲ ಅವ್ರಗ.
ಏನು ಏನು
ಅಲ್ಲ, ಮೂಲಂಗಿ ತಿನ್ನು ಚಟ.
ಹಂಗನ ಕೌನ್ಸ್ನಾಗಿಟ್ಟು ಕಟ್ಟಿ ಬೇಡ.
ಮೊನ್ನೆ 4 ಶಬೀರ್ ಭಯ್ಯ ತಗೊಂಡ್ ಹೋದ. ಏ ಕೊಟ್ಟಪ್ಪ ನಾನು. ಯಾ ನಾ ಇನ್ನೊಂದ್ ಚೀಲ ಇದ್ರ ತುಂಬಿ ಕಳಸು, ಹೊಸೂರು ಬೀಳಕತ್ತಾರ.
ಹಾ,
ಏನ್ ನೀರ್ ಹಾಕಿಯೋ ಏನ್ ಗೊಬ್ಬರ ಹಾಕಿಯೋ ಕೊಡ ಅಂತಂದ ಕಳಿಸ್ತಾಳ.
ಅವನೋನ ನಮ್ಮ ಕಾಕಾಗ ಒಂದ ತಿಂದಿದ್ದಕ್ಕ ಅವನೋನ ಮೂಲವಾದಿ ಹೊರಗಡೆ ಬಿದ್ದೈತಂತ.
ಹೌದು, ಯಾರನ್ನ ನಂಬಬೇಕು ಜಗದೊಳಗೆ, ಯಾರನ್ನ ಬಿಡಬೇಕು? ಯಾರನ್ನ ನಂಬಬೇಕು ಜಗದೊಳಗೆ, ಯಾರನ್ನ ಬಿಡಬೇಕು? ನಂಬಿಕೆ ಎಂಬುದು ಕೊಟ್ಟು ಹೋಗೈತು, ನಂಬಿಕೆ ಎಂಬುದು ಹೋಗಿ ಹೋಗೈತು.
ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಧರ್ಮದ ಮೇಲೋಗಿ ಕರ್ಮ ಕುಂತೈತಿ, ಸತಿಯರಿಗೆ ಪತಿಯೇ ದೇವರು ಅನಿಸೈತಿ, ಪತಿ ಸೇವೆ ಮಾಡುದು ಹೆಣ್ಣಿಗೆ ಧರ್ಮ ಐತಿ, ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಧರ್ಮದ ಮೇಲೋಗಿ ಕರ್ಮ ಕುಂತೈತಿ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೆ. ಬಂಗಾರದ ಮನೆಯ ಕಟ್ಟಿಸಿದ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ, ಈಗಿನ ಹುಡುಗರು ಸಾಲಿಗೋಗುತ್ತಾರ ದನ ಕಾಯಾಕ, ದನ ಕಾಯಾಕ.
ನೋಡವ, ಅವರು ಯಾವಾಗ ಒಳಗ್ ಬರ್ತೀರಿ, ನಾ ಯಾವಾಗ ಮಂದಿ ಮಕ ತೋರ್ಸ್ಲಂತ್ರ ಇಟ್ಟು ದಮವ ಕಂಟಿ ಧನ್ಯ ಅಂತೂ ನಾನು ಹೊಕ್ಕಿನಿ ನಾನು ಹೊಕ್ಕಿನಿ ಅಂತ ಕುಂತಾನ. ಅವ ವಿಸು ಅಂತೂ ಮೊದಲ್ ನಂದು ಯಾವಾಗ ನೋಡ್ಯಾರು, ನಾ ಯಾವಾಗ ತೋರ್ಸೇನು, ಯಾವಾಗ ನೋಡ್ಯಾನು ಯಾವಾಗ ತೋರ್ಸೇನು ಅಂತ ನಿಂತಾನ.